ಯವ್ವ, ಇನ್ನ ಭಾಳ ಕೆಲಸ ಅದರೇ ಯವ್ವ, ಬಡ ಬಡ ರೊಟ್ಟಿ ಬಡಿಬೇಕ ಕಡಿ. ನೀಲಕ್ಕ, ಒಬ್ಬಾಕ್ನೆ ಮಾಡ್ಲತ್ತಿದಿಲ್ಲ ಯವ್ವ, ನನಗೆ ಕರಿಬೇಕಿಲ್ಲ, ನಾ ಬರ್ತಿದ್ದ. ಒಬ್ಬಾಕ್ನೆ ಯಾಕೆ ಹೈರಾಣ ಆಗ್ಲತ್ತಿದ ಅಂತ ಪರಿ? ಒಬ್ಬಾಕ್ನೆ ಇಲ್ಲೇ ಇಟ್ಟತನ ನನ್ನ ಸಸಿನೂ ಮಾಡ್ಯಾಳ, ಬ್ಯಾಳಿದು ಹಾಕ್ಯಾಳ, ಒಂದಿವ್ಸ ಹೋಳಿಗಿದು ಮಾಡ್ದ. ಮತ್ತು ಈಗ ರೊಟ್ಟಿದು ಬೇಕಲೇವ, ಉಳ್ಳುಕ ರುಚಿ ಅಂದ್ರೆ ನಡೆಯಲ್ಲ, ರೊಟ್ಟಿನೇ ಬೇಡ್ತಾರ ಭಾಳ. ಅದಕ್ಕೆ ಒಂದು ತೊಡೆ ಮಾಡಿದ್ರೆ ಆಯ್ತತ್ತ ಮಾಡ್ಲತ್ತೀನಿ ನೋಡಿ ಈಗ. ಹ್ಞೂ, ಆಯ್ತಂದ್ರೆ ಈಗ ಎಲ್ಲ ಮಾಡೋದು ಎಡ್ ಜಲ್ದಿ ಮಾಡಿದೆ ಯವ್ವ. ನಾ ಒಟ್ಟು ಏನ್ರೆ ಕೈಯಾಗ ಇದು ಮಾಡಿದ್ರೆ ಆಯ್ತು, ಹೆಲ್ಪ್ ಮಾಡಿದ್ರೆ ಆಯ್ತತ್ ಬಂದ ನೋಡ್ತಾನೆ ಎಲ್ಲ ಮಾಡಿದೆ. ಯವ್ವ, ಎಲ್ಲ ಆತದ, ಇನ್ನ ಕಡುಬು ಮಾಡದ, ಸಜ್ಜಿ ಕಡುಬ, ಜೋಳದ ಕಡುಬ, ಮತ್ತು ಎಣ್ಗಾಯಿ ಪಲ್ಯ ಮಾಡದ, ಮತ್ತು ಟಮಟೆನ ಖಾರ ಕೊಟ್ಟದ, ಇನ್ನ ಅವ ಯವ್ವ ಮನಾರ್ ಕೆಲಸ. ಪಾರಕ್ ಬಂದಿಲ್ಲ, ನನಗೆ ಗೊತ್ತಿದ್ದಿತ್ತು ಆಕಿ ಬರಲ್ಲತ್ತ. ಆಕಿ ಬರೀ ಇಸ್ಕೋತನ ಅಟ್ಟೆ ಆಗತ್ತಿರ್ತದ ಆಕಿಗೆ. ಬಂದು ಹುಲುಲಿ, ಮಟಿಗಿ, ಹಸರಕಾಯಿ ಎಲ್ಲ ಇಸ್ಕೊಂಡ್ ಹೋದಳೇನೋ, ಈಗ ಎದಕ್ಕೆ ಬರ್ಲಿಕ್ಕೆ ಹೋತಾಳ ಆಕಿ? ಕೊಡಾದಿದ್ದಿದ್ದಿಲ್ಲ ಬಿಡ ನೀ ಆಕಿಗೆ, ಆ ಗೀತಿಗೆ. ಇರ್ಲಾಕ್ ಬಿಡೆ ಯವ್ವ, ಹಬ್ಬ ಅಂದ್ ಮಾಡಕ್ ಮತ್ತೆ ಎಲ್ಲರೂ ಮಾಡೋರು ಆತಾರವ, ಎಲ್ಲರ ಮನ್ಯಾಗ ಕೆಲಸ ಇರ್ತದ. ಬಿಟ್ಕೊಟ್ಟು ಇಲ್ಲಿ ಬಂದು ಕೂತಿ ಇಲ್ಲಿ ಮಾಡಂದ್ರೆ ಹೆಂಗಾತದ ಹೇಳಿ ನೋಡಮ್ಮ. ಪಾಪ ಆಕಿನ ಮನ್ಯಾಗ ಬಿ ಕೆಲಸ ಇದ್ದಿರ್ತದ. ಏನೇನಿಲ್ಲಕ್ಕ, ಏನಾಗ್ಯದ? ಏನೋ ಪಾರಕಲ್ಲ ತಾಳಕಿ ಗಿರ್ಜಿ. ಈಕಿ ನನ್ನ ಹೆಸರು ತೋಲಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ. ಏನಾಗಿರ್ಜಿ, ಏನಲ್ಲತ್ತಿದಿ? ನಿನಗಿಲ್ವಾ, ನಿನಗಂದಿಲ್ಲ. ಪಾರಕ್ ಬರ್ತಾಳ ತಗೋ ಈಗ ಬಂದು ಆಕಿನೂ ಏನಾರ ಸಹಾಯ ಮಾಡ್ತಾಳ ಪಾಪ ತಲ್ಲತ್ತಿದಾನ. ಆಟಾಟಿಗೆ ನೀ ಬಂದಿ ನೋಡು. ನಾ ಗೀತೆ ಹೇಳ ನೋಡು, ಆ ಗೀತಿಗೆ ನಾಳೆಗೆ ಹೊಲಕ್ಕೆ ಕರಿಬೇಡಲ್ಲತ್ತೀನಿ ನೀಲಕ್ಕ ಚರಗ ಹುಡಿಕ. ಆಕಿ ಏನೊಂದು ದಂಧ ಮಾಡಕ್ಕಲ್ಲ, ಬಗ್ಸಿ ಮಾಡಕ್ಕಲ್ಲ, ಐತೆ ಬರ್ತಾ ಟಿಂಗ್ ಟಾಂಗ್ ಟಿಂಗ್ ಅಂತ. ಅದಕ್ಕೆ ಆಕಿ ಕರಿಬೇಡಲ್ಲತ್ತೀನವ, ನಾ ನಿಂಗೇನು ಅಂದಿಲ್ಲ. ಹೊಯ್ಂದೇನಿಲ್ಲಕ್ಕ, ಏನು ಅಂದಿಲ್ಲ. ಈಕಿ ಏನು ಪಾರಕ್ಕ ಕರಿಬೇಡ ಹಂಗ ಹಿಂಗ ಅಂದಂಗೆ ಕೇಳ್ತವ. ಈಕಿ ನೋಡಿದ್ರೆ ಈ ಬ್ಯಾರೆನೇ ಕತ್ತಿ ಕಟ್ಟಿ ಹೇಳಗತ್ತಾಳ. ಏ ಇಲ್ಲವಾ, ನಿಂಗೆ ಅಂದಿಲ್ಲ, ಬೇಕಿದ್ರೆ ಕೇಳಿ ನೀಲಕ್ಕ, ನಾನು ನಿನಗೆ ಏನ್ರ ಅಂದಿನಿ? ನಾ ಗೀತಿಗೆ ಅಲ್ಲತ್ತೀನವ, ನಿನಗಿಲ್ವಾ? ಹ್ಞೂ, ನಿಂಗೇನು ಅಂದಿಲ್ಲ ಬಿಡ ಯವ್ವ, ಆಕಿ ಹಂಗೆ ಮಾತಾಡ್ಲತ್ತಿಳ, ಹಂಗೆ ಅಲ್ಲತ್ತಿಳ ಬಿಡು. ಕಣ್ಣಿ ಯಾಕೆ ತಲೆ ಕೆಡಿಸ್ಕೋತ ಅದಕ್ಕೆಲ್ಲ? ಇರ್ಲಾಕ್ ಬಿಡುವ, ಏನ್ರ ಅನ್ನಲೆಕ್ಕ ಏನ್ರ ಬಿಡಲೆಕ್ಕ. ಒಂದು ಪರತ್ತ ಈ ಕಡೆ ಪರತ್ನ್ಯಾಗ ಕಡೆ ಎರಡು ಪರತ್ತ, ಒತ್ತಾಟ ಜೋಳದ ಹಿಟ್ಟ, ಒತ್ತಾಟ ಸಜ್ಜಿ ಹಿಟ್ಟ. ಇಬ್ಬರು ಆಕಿ ಸಜ್ಜಿ ಕಡುಬು ಮಾಡ್ತಾಳ, ನಾ ಜೋಳದ ಕಡುಬು ಮಾಡ್ತೀನಿ. ಆ ಕಡೆ ರೊಟ್ಟಿ ಆಗನೆ ಹಾಗೆ ಇಟ್ರೆ ಆಯ್ತು ಇದು ಮಾಡಕ್ಕೆ ಕುದಿಲಕ್ಕ ತಾಯಿ ಕಡೆ. ಏ ಎಲ್ಲಿ ಮಾಡ್ತೀರ ಬಿಡ್ರಿ, ಎಲ್ಲ ಮಾಡೋದಾಗ್ಯದ. ಸುಮ್ ಕೂತ್ ಮಾತು ಹೇಳ್ರಿ ನೀವು, ಅಟ್ಟೆ ಸಾಕು. ಒಬ್ಬಾಕಿಗೆ ಮಾಡಕ್ಕೆ ಮನಸ್ಸು ಬರ್ಲಾಗ್ಯದ. ಕೂಡ್ರಿ ನೀವು, ಮಾತು ಹೇಳ್ಕೋತ ಮಾಡಿದ್ರೆ ಮನಸ್ಸು ಬರ್ತದ. ಆ ಬದ್ನಿಕಾಯಿ ಎಣ್ಗಾಯಿ ಮಾಡೋದವ, ಅದಕ್ಕೆ ಒಂದ್ ಜರ ಸಹಾಯ ಮಾಡತ್ತೀರಿ, ಕೂಡ್ರಂಕ. ನಿನ್ನ ಸಸಿ ಎಲ್ಲಾಳ ರೇವ, ಕಾಣಲೇಗ, ನೀ ಒಬ್ಬಕ್ನೆ ಮಾಡತ್ತಿದ್ದೆ ಎಲ್ಲ ಕೆಲಸ. ಏ ಆಕಿನೂ ಮಾಡ್ಯಾಳೆ ಇಟ್ಟತನ ಮಾಡಿ ಈಗ ಏನು ಬಿಗ್ ಬಾಸ್ ನೋಡ್ತೀನಂತ ಹೋಗಾಳೆ ಯವ್ವ. ಇನ್ನ ಏನ್ರ ಬಿಡ್ತಾಳ, ಅದು ಬಿಗ್ ಬಾಸ್ ಒಂದು ಬಿಡಲ್ಲ ನೋಡಕಿ. ಅದು ಏನೋ ನೋಡ್ತೀನಂತಕ್ಕೆ ಹೋಗಾವಳ ಈಗ. ಹೊಯ್ಂದೇವ, ಬಿಗ್ ಬಾಸ್ ಭಾರಿ ಚಂದದಾತ, ಮಂದಿ ಎಲ್ಲ ನೋಡೋದೇ ನೋಡ್ತಾವ. ನನ್ನ ಮನ್ಯಾಗ ನನ್ನ ಮಗಳನ್ನು ನೋಡೋದೇ ನೋಡ್ತದ ನೋಡಿವ, ನಮಗರ ತಿಳಿಯಲ್ಲ ಹೊಳೆಯಲ್ಲ ಕಡೆ.
ಏ ಗಿಡ್ಡಿ, ಆಯ್ತಿಲ್ಲೋಪ, ಎಟತನ ಮಾಡ್ತಿ? ಒಂದು ಮುಂಜಾನೆ ಹಿಡ್ದು ಅದೇ ಮಾಡ್ಕೋತ ಕೂತಿದ್ದಿ. ಒಟ್ಟು ಚಾರೆ ಮಾಡ್ತಾ ಇಲ್ಲ ಕಡಿ, ತಣ್ಣಗೆ ಥಂಡಿ ಬಿಟ್ಟಾವ. ಚಾ ಮಾಡ್ತಾ ಕಡಿ, ತಲಿ ಬಿ ನೈಸ್ಲತ್ತದ, ಅದ್ರಕ್ ಹಾಕಿ ಮಸ್ತ್ ಚಾ ಮಾಡ್ತಾ, ಚಳಿನೇ ಹೋಗ್ಬೇಕು ನೋಡಿ ಕುಡಿದ್ರ.
ಬಂದ್ಯಪ್ಪ ಬಂದಿ, ವೀರ ಸೂರ ರಣಧೀರ ಚಾ ಬೇಡ್ಕೊತ ಬಂದಿ. ನೀನು ನಿನ್ನ ಮೀಸಿ ಮ್ಯಾಗ ನನ್ನ ನಾಯಿ ಹುಚ್ಚಿ ಹೊಯ್ಲಿ. ನಾ ಇಟಾತನ ಹೈರಾಣ ಮಾಡಿದ್ರೆ ಬಂದಾನ ಇಲ್ಲಿ ಚಾ ಬೇಡಕು. ಅಲ್ಲಿ ಖಾಲಿ ರೇದ ಕಾಣಿಸ್ತದೆ ಇಲ್ಲಿ ನಿನಗ?
ಏ, ಒಟ್ಟು ಚಾ ಬೇಡ್ದ್ರೆ ಹಿಂಗ್ಯಾಕೆ ಮಾಡ್ತೇವೆ ಮರ, ಕಡೆ ನಾಯಿ ಮಾಡ್ದಂಗ. ನನ್ನ ಮೀಸಿ ಬಗ್ಗೆ ಮಾತಾಡಬೇಡ. ಇವು ಸಿಂಹ, ಸಿಂಹದ ಮೀಸಿ ಇವ ಇವು. ಏನೂ ಅಲ್ಲಕ್ಕೆ ಹೋಗ್ಬೇಡ ನೋಡ, ನನಗೇನ್ರ ಏನು ನನ್ನ ಮೀಸಿಗೇನು ಅಲ್ಲಕ್ಕೆ ಹೋಗ್ಬೇಡ.
ಅಯ್ಯಯ್ಯ, ಏನು ದೊಡ್ಡ ವೀರಪ್ಪನ ಮೀಸಿ ಒಂದು, ಮೀಸಿಗೇನು ಅನ್ಬೇಡತ್ತ. ಮತ್ತು ನನ್ನ ತಲೆ ಹಾಪ್ ಮಾಡೋದಂದ್ರೆ ನೋಡಿ, ನೀ ಒಲೆನ ಕೊಳ್ಳಿ ತಂದು ನಿನ್ನ ಮೀಸಿ ಚುಟಿಗಿನೇ ಕೊಡ್ತೀನಿ. ಮತ್ತು ಇಟಾತನ ಹೈರಾಣಾಗಿ ಮಾಡಿ ಟೊಂಕ ಬೆನ್ನು ಅಂಬೋದು ಏಕಟ್ಟಾಗ್ಯದ. ಎಟ್ಟು ಟೊಂಕ ಹೋಗ್ಯದತ್ತ ನಾ ಬಡ್ದೆ ಆಡ್ತೀನಿ. ಆಯ್ತೈತಿ, ಇಲ್ಲಿಗೆ ಬರ್ತಿಲ್ಲ. ಮತ್ತೆ ಈಗ ಬಂದಿಗೆ ಚಾ ಮಾಡು, ಅದು ಮಾಡು ಅಂತ ಆಗಲ್ಲ ನೋಡಿ. ಈಗ ಮಾಡೋದು ಇನ್ನೂ ದುನಿಯಾ ಇದೆ ಕೆಲಸ ಅದ. ಮಾಡಿದ್ರೆ ರಾತ್ರಿ ಬೆಳಗನ ಆತದ. ಸುಮ್ ಹೋಗಿ, ನನ್ನ ತಲೆ ಹಾಪ್ ಮಾಡಬೇಡ. ಯವ್ವ, ಚಾ ಕೇಳಿದ್ರೆ ಯಾರೇ ಹಂಗೆ ಅಂತಾರೇನೆ ನೀಲಕ್ಕ? ಕೆಲಸ ಮಾಡಾಗ ಬಂದು ಚಾ ಕೇಳಿದ್ರೆ ಹಂಗೆ ಅನ್ಬಾರ್ದವ.
ಹಾಂ, ಹಂಗೆ ಹಂಗೆ ಹೇಳ್ರಿ ಗಿರ್ಜಕ್ಕರ. ಫಸ್ಟ್ ಟೈಮ್ ಕರೆಕ್ಟ್ ಮಾತಾಡಕತ್ತೀರಿ ನೋಡಿ ನೀವು. ಹಂಗೆ ಚಾ ಕೇಳಿದ್ರೆ ಹಂಗೆ ಅಂತಾರೆ ಏನ್ರಿ? ಕಡೆ ನಾಯಿ ಮಾಡ್ದಂಗೆ ಮಾಡ್ತಾರ? ನೀವು ಆದ್ರೆ ಹಂಗೆ ಮಾಡ್ತಿದ್ದೇನ್ರಿ ಗಿರ್ಜಕ್ಕರ? ಹೇಳ್ರಿ ಈಗ ಒಂದು ಜರ.
ಸುಮ್ ಕೂಡ ಗಿರ್ಜಿ, ನಿನಗೆ ಗೊತ್ತಾಗಲ್ಲ. ಈಗ ಮುಂಜಾನೆ ಹಿಡಿದು ಒಂದು ಎಂಟು ಸಲ ಆಯ್ತು ಚಾ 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 ಅಂತ. ಕೆಲಸ ಮಾಡ್ತೀನಿ, ಒಲಿ ಖುಲ್ಲ ಇಲ್ಲ. ನಡ್ಬರ್ಕ್ ಬರ್ತಾನ, ಚಾ ಬೇಡ್ತಾನ, ನಡ್ಬರ್ಕ್ ಬರ್ತಾನ, ಚಾ ಬೇಡ್ತಾನ. ಹಂಚಿಡ್ಸೋದು, ಚಾ ಗರಂ ಮಾಡೋದು, ಹಂಚಿಡ್ಸೋದು, ಚಾ ಗರಂ ಮಾಡೋದು. ಒಂದು ಎಂಟು ಸಲ ಇದೇ ಆಗ್ಯದ. ಈಗ ಮತ್ತೆ ಬಂದು ನಾ ನಮ್ಮ ಕೆಲಸದ ಮಾಡಬೇಕು ಬೇಡ? ಏ ನೀಲಕ್ಕ, ಹಿಂಗ ಕೆಲಸ ಮಾಡಾಗ ಬಂದು 20 ಸಲ 20 ಸಲ ಥಂಡಿ ಬಿಟ್ಟಾವ ಚಾ ಮಾಡು, ಥಂಡಿ ಬಿಟ್ಟಾವ ಚಾ ಮಾಡಂದ್ರಲ್ಲ, ನಾ ಆಗಿದ ಅಂದ್ರೆ ನಾ ಚಾ ಗಿ ಮಾಡ್ತಿದ್ದಿಲ್ಲ, ಹಿಂಗೆ ಬೈತಿದ್ದಿಲ್ಲ ಬಿ ಇವ.
ಮತ್ತೇನು ಮಾಡ್ತಿದ್ರಿ? ಬಿಸಿ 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 ದೊಡ್ಡ ಕಪ್ಪಲ್ಲಿ ಒಂದು ಕಪ್ ಚಾ ಮಾಡ್ಕೊಡ್ತಿದ್ರಿಲ್ರಿ ಗಿರ್ಜಕ್ಕರ ನೀವು? ಹೇಳ್ರಿ ಹೇಳ್ರಿ ಕಿ ಗಿಡ್ಡಿಗೆ.
ಇಲ್ರಪ್ಪ, ಒಲೆ ಉರುವ ಕೊಳ್ಳಿ ತೊಗೊಂಡು ಬಾಯಿಗೆ ಚುಸ್ತಿದ. ಹಂಗೆ ಥಂಡಿನೂ ಹೋಗ್ಬೇಕು, ಎಲ್ಲ ಹೋಗ್ಬೇಕು. ತಗೋ ಅಂತ ಹೇಳಿ ಗಂಟಲಾಗ ಸುಡ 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 ಉರುವ ಕೊಳ್ಳಿ ತೊಗೊಂಡು ಬಾಯ ಚುಚ್ಚಿ ಕಳಿಸ್ಬಿಡ್ತಿದ, ನಡಿ ಇಲ್ಲಿದತ್ತ.
ಹಾಂ, ಚಲೋದ್ ಹೇಳಂದ್ರೆ ಇಂಥ ಮನಿ ಹಾಳು ಐಡಿಯಾ ಕೊಡ್ಲತ್ತಾರಲ್ಲ. ಇದು ಮೊದಲೇ ನಮ್ಮ ಹುಚ್ಚು ಗಿಡ್ಡಿ, ಮಾಡಿದ್ರು ಮಾಡ್ತೆ. ಉರುವ ಕೊಳ್ಳಿ ತೊಗೊಂಡು ಬಾಯ ಚುಚ್ಚುದ್ರು ಚುಚ್ಚುದುಳೆ, ಈಕೇನು ಹಂತಕನೇ ಹೇಳ.
ಹ್ಯಾಂಗ, ಬೇಕೇನು ಚಾ ಮಾಡಂತೀರೇನು?
ನೀನು ಚಾನು ಬೇಡ ಏನು ಬೇಡ ಮರ, ನಾ ಹೋತಿನ ಕಣ ಮೊದಲು. ಅಲ್ಲಿ ಎಲ್ರಿ ಹೋಟೆಲ್ನ್ಯಾಗ ಕುಡಿತೀನಿ ಬಿಡು ನಾ ಚಾ. ಯಪ್ಪೋ, ಎಸ್ಕೇಪ್.
<laughs> ಗಿರ್ಜಿ, ಹಗರಿಲ್ ಬಿಡ ನೀ. ಗೌಡ್ರು ನೋಡ ಯಾವ ಅಂಜಿ ಓಡಿ ಹೋದ್ರು. ಸುಮ್ ಕೂಡಲ್ ಬಿಡು ನಿನ್ನ ಬಾಯಿ ನೀ ಇಬ್ರು. ಹಂಗೆ ಮಾಡ್ಬೇಕು ಬಿಡ ನಿನ್ನ ಪಾರಕ್ಕ, ನಿನಗೇನು ಗೊತ್ತದ? ನಾವ್ ಎಷ್ಟು ಕೆಲಸ ಮಾಡಿದ್ರು ಬಿ ಕಣ್ಣಾಗೆ ಕಾಣಲ್ಲ ಇವ ಗಂಡಸರಿಗೆ. ಬರೀ ನಡ್ಬರ್ಕ್ ನಡ್ಬರ್ಕ್ ಅಡ್ವರ್ಟೈಸ್ ಬಂದಂಗೆ ಬರ್ತಾವ, ಅದು ಮಾಡ್ರಿ ಇದು ಮಾಡ್ರಿ ಅಂತ. ಅದಕ್ಕೆ ಹಿಂಗೆ ಮಾಡ್ಬೇಕು ನೋಡು, ಹಂಗೆ ಅಂಜಿ ಓಡುತ್ತಾವ. ಬರಾಬರಿ ಹೇಳ್ದ್ ನೋಡಿ ಗಿರ್ಜಿನಿ, ಹಂಗೆ ಮಾಡಬೇಕು. ನಡ್ರಿ ಇವತ್ತಿಗಿರ್ ಬಡ ಬಡ ಇವೆಲ್ಲ ಪ್ಲೇಟ ಗೀಟ ಎಲ್ಲ ನಾಳೆಗೆ ಏನೇನು ಬೇಕತ್ತಾವ ಎಲ್ಲ ಸೋರಿಸಿ ಗಂಟ್ನ್ಯಾಗ ಕಟ್ಟಿಟ್ರಾಯ್ತಿವ. ಮತ್ತು ನಾಳೆ ಮುಂಜಾನೆ ಆಡ ದುಡಿಯಾಗ ನೆನಪು ಬರಲ್ಲ. ತಗೋರವ್ವ ಗಂಟೆಲ್ಲ ಎಲ್ಲೆಲ್ಲವ ನೋಡ್ರಿ, ಅರ್ಬಿ ಕಟ್ಕೊಂಡ್ ನಮ್ ಹೀಗೆ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.